ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ತುಂಬ ಮಳೆ ಅಂದರೆ ಮಳೆ, ದಕ್ಷಿಣ ಕನ್ನಡದಲ್ಲಿ ಕಂಟಿನ್ಯೂಸ್ ಮಳೆ ಆಗ್ತಾಯಿದೆ. ಅದರಲ್ಲೂ ವಿಶೇಷ ಏನಂತ ಅಂದರೆ ಸ್ಕೂಲಿಗೆ ರಜೆ ಕೊಟ್ಟ ದಿನ ಮಳೆ ಇರೋದಿಲ್ಲ. ಸ್ಕೂಲಿಗೆ ಮಕ್ಕಳಿಗೆ ಸ್ಕೂಲಿಗೆ ಹೋಗಿರುವಾಗ ಮಳೆ ತುಂಬಾ ಇರುತ್ತೆ. ಪಾಪ ಅವರು ಸ್ಕೂಲಿಗೆ ಹೋಗಿರುವಾಗ ನಮಗಂತೂ ತುಂಬಾ ಬೇಜಾರಾಗುತ್ತೆ, ಹೇಗೆ ಚಳೀಲಿ ಹೇಗೆ ಕೂರ್ತಾರೆ ಅಂತ ಹೇಳಿ. ನಾನಿದು ಮಾರ್ನಿಂಗ್ ಟಿಫನ್ಗೆ ಏನು ಮಾಡೋದು ಅಂತ ಹೇಳಿ ಮೊನ್ನೆ ಏನೂ ಇರಲಿಲ್ಲ. ಸೊ ಹಾಗಾಗಿ ಮುಳ್ಳು ಸೌತೆ ಮಾತ್ರ ಇದ್ದದ್ದು. ಸೊ ಹಾಗಾಗಿ ಅದನ್ನು ಹಾಕಿದರೆ ತುಂಬ ಟೇಸ್ಟಿಯಾಗಿ ರೊಟ್ಟಿ ಬರುತ್ತೆ. ನಾವು ಯಾವ್ಯಾವ ಹಿಟ್ಟಿರುತ್ತೆ ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಈ ಒಂದು ರೊಟ್ಟಿನ ಮಾಡ್ಕೋಬೋದು. ಇದಕ್ಕೆ ನಾನು ಜೋಳದ ಹುಡಿ ಹಾಗೆ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಮ ಬೇಕಾದಂಥ ತರಕಾರಿ ಯಾವುದಿರುತ್ತೋ ಟೇಸ್ಟಿಗೆ ಅದನ್ನೆಲ್ಲ ತುರ್ಕೊಂಡು ಹಾಕ್ಕೋಬೋದು. ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ. ಸೊ ಮಕ್ಕಳು ತರಕಾರಿ ತಿಂತಾ ಇಲ್ಲ ಅಂತ ಹೇಳಿದರೆ ಈ ಥರ ನೀವು ತುರಿದು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ತಿಂತಾರೆ, ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ನಾನು ಕೆಲವೊಂದು ರೆಸಿಪೀಸನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ, ಏನಾದರೂ ಬೇಕು ಅಂತಾದರೆ ಹೇಳಿ, ಖಂಡಿತವಾಗ್ಲೂ ಇನ್ ಡೀಟೇಲಾಗಿ ನಾನು ತೋರಿಸ್ತೀನಿ. ಇಲ್ಲಿ ನಾನು ಅವಳಿಗೆ ತಿನ್ನಿಸು, ನನ್ನ ಕೈ ಎರಡು ಖಾಲಿ ಇಲ್ಲ, ನಾನು ಟಿಫನ್ನ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ ಮಗ ಅವನಿಗೆ ತಿನ್ನಿಸ್ತಾ ಇದ್ದ. ಅವಳು ನೀನು ನನಗೆ ಮಾತ್ರ ತಿನ್ನಿಸೋದಾ, ನಾನು ಹೆಂಗೆ ತಿನ್ಸೋದು ಬೇಡವಾ ಅಂತ ಹೇಳಿ ಹೀಗೆ ತಿನ್ಕೊಂಡು ಇಬ್ಬರು ಟಿಫನ್ನ ಖಾಲಿ ಮಾಡಿದರು. ಇದು ಮರುದಿನ ಸ್ಕೂಲಿಗೆ ಹೋಗುವಾಗ ಸ್ವಲ್ಪ ಮೋಡ ಇತ್ತಷ್ಟೇ. ಸ್ಕೂಲಿಗೆ ಹೊರಟ ಮೇಲೆ ತುಂಬ ಮಳೆ ಅಂದರೆ ಮಳೆ, ಚಳಿ ಹಿಡ್ದೋಗಿತ್ತು ನಮಗೆ, ಇನ್ನು ಮಕ್ಕಳು ಸ್ಕೂಲಲ್ಲಿ ಹೇಗೆ ಕೂರ್ತಾರೆ ಅಂತಾಗಿತ್ತು. ಇದು ನಾನು ಮಾರ್ನಿಂಗ್ ಅವಳಿಗೆ ಒಂದು ವಾರದ ಮೇಲಾಗಿತ್ತು ನೇಲ್ಸ್ ತೆಗ್ದಿರಲಿಲ್ಲ ಅಂತ ಹೇಳಿ. ಸೊ ನೇಲ್ಸ್ ತೆಗಿತಾ ಇದ್ದೆ, ಸ್ಕೂಲಲ್ಲಿ ಹೇಳ್ತಾ ಇದ್ದರೆ ನೇಲ್ಸ್ ತೆಗಿ ಅಂತ ಹೇಳಿದ್ದು. ಅದಲ್ಲದೆ ಮಕ್ಕಳು ನಾವು ಹೇಳಿದ ಮಾತನ್ನು ಕೇಳೋದಿಲ್ಲ, ಇನ್ನು ಸ್ಕೂಲಲ್ಲಿ ಹೇಳಿದ ಮಾತ್ರ ಕೇಳ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಅದನ್ನೇ ನಾವು ತಿಳಿಸಿ ಹೇಳಬೇಕಾಗತ್ತೆ. ಸೊ ಇನ್ನು ಹಲ್ಲು ನೀಟಾಗಿರ್ಬೇಕಂತೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು, ಕಾಲಲ್ಲಿ ನೇಲ್ಸ್ ತೆಗಿಬೇಕು ಅಂತ ಹೇಳಿ. ಸೊ ನಾವು ಹೇಳಿದರೆ ಕೇಳೋದಿಲ್ಲ, ಹಾಗಾಗಿ ಹೌದು ಹಾಗೆ ಉಜ್ಜಬಾರ್ದು ಹೀಗೆ ಉಜ್ಜಬೇಕು ಅಂತ ಹೇಳಿ ಹೇಳ್ತಾ ಇದ್ದೆ. ಮೊನ್ನೆ ಮಳೆ ಬರೋದಕ್ಕಿಂತ ಮುಂಚೆ ತುಂಬ ಸೆಕೆ ಇತ್ತಲ್ಲ ಅಂತೇಳಿ ಹೇರ್ ಕಟ್ ಮಾಡಿಸಿದ್ವಿ, ತುಂಬ ಸಣ್ಣದಾಗಿದೆ, ಜುಟ್ಟು ಹಾಕ್ಕೋಬೇಕು ಅಂತ ಹೇಳಿದ್ಲು. ಹಾಗೆ ಸಣ್ಣ ಸಣ್ಣ ಜುಟ್ಟು ಹಾಕಿ ಕಳಿಸ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೆ ಮಾರ್ನಿಂಗ್ ಸ್ಕೂಲಿಗೆ ಹೋಗುವಾಗ ದೇವರಿಗೆ ಹಾಗೆ ಮನೆಯವರಿಗೆಲ್ಲ ನಮಸ್ಕಾರ ಮಾಡಿ ಹೋಗಬೇಕು ಅನ್ನೋ ಒಂದು ಸ್ಕೂಲಲ್ಲಿ ಹೇಳಿದ್ದಾರೆ ಅಂತ ಹೇಳಿ, ಹಾಗಂತ ಹೇಳಿ ಅಲ್ಲ, ನಾನು ಸಣ್ಣದಿರುವಾಗಲೂ ಹಾಗೆ ನಮಸ್ಕಾರ ಮಾಡಿ ಹೋಗಿಯೇ ಅಭ್ಯಾಸ. ಹಾಗಾಗಿ ಮಕ್ಕಳಿಗೆ ಡೈಲಿ ಅದೊಂದು ಅಭ್ಯಾಸ ಆಗಿದೆ. ಸೊ ಹಾಗಾಗಿ ಒಬ್ರಿಗೆಲ್ಲ ಅಂದರೆ ಒಬ್ಬರಿಗೆ ಕೆಲಸದಲ್ಲಿದ್ದರೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಯಾರು ಫ್ರೀ ಇರ್ತಾರೋ ಅವ್ರಿಗೆ ಮಾಡಿ ಸ್ಕೂಲಿಗೆ ಹೊರಡ್ತಾರೆ. ನನಗೆ 2-3 ಡೇಸಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಎರಡು ವೀಡಿಯೋನು ಒಟ್ಟಿಗೆ ಸೇರಿಸಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದಲ್ಲದೆ ನಾನು ಇವತ್ತು ಒಂದು ಸ್ಕೂಲ್ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಅದು ಬಂದು ನಾವು ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ಒಂದು 2-3 ಬ್ಯಾಕ್ಸಿನೇ ಇದನ್ನು ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೆ, ಬಟ್ ಆಗಲಿಲ್ಲ. ಇದು ಬಂದು ಹಟ್ಟಿಯಂಗಡಿ ದೇವಸ್ಥಾನ, ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಹೇಳಿ. ಇದು ಬಂದು ಕುಂದಾಪುರದ ಹತ್ರ ಆಗುತ್ತೆ. ತುಂಬಾ ಫೇಮಸ್ ದೇವಸ್ಥಾನ. ಸ್ವಲ್ಪ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ತುಂಬ ಸ್ವಲ್ಪ ಜನಕ್ಕೆ ಗೊತ್ತಿದೆ. ಇದೊಂದು ಒಂದು ನಂಬಿಕೆ ಇರುವಂಥ ದೇವಸ್ಥಾನನೇ ಅಂತ ಹೇಳ್ಬೋದು. ಯಾರ್ಯಾರಿಗೆ ಏನೇನು ಕಷ್ಟಗಳಿದೆಯೋ ಅದನ್ನೆಲ್ಲ ಆಗುತ್ತೋ ಇಲ್ವೋ ಅಂತ ಹೇಳಿ ಅಲ್ಲಿಂದಲೇ ಪ್ರಸಾದ ಕೊಟ್ಟು ಒಂದು ನಂಬಿಕೆ ಅಂದರೆ ನಮ್ಮ ಕೆಲಸಗಳಾಗುತ್ತೋ ಇಲ್ವೋ ಅನ್ನೋ ಒಂದು ನಾವು ಇಟ್ಕೊಂಡಿರುವಂಥ ಮನಸ್ಸಲ್ಲಿ ಇಟ್ಕೊಂಡಿರುವಂಥ ಕೆಲಸಗಳು ಆಗುತ್ತೋ ಇಲ್ವೋ ಅಂತ ಹೇಳುವಂಥದ್ದು ಆ ದೇವರು ಕೊಡುವ ಪ್ರಸಾದ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಹೆಚ್ಚಾಗಿ ಅಲ್ಲಿ ಹೋಗ್ತಾ ಇರ್ತೀವಿ. ಇಬ್ಬರ ಮಕ್ಕಳ ಅಕ್ಷರಾಭ್ಯಾಸನೂ ಕೂಡ ನಾನು ಅಲ್ಲಿಯೇ ಮಾಡಿಸಿದ್ದು. ನಾನು ಹೋದ ಸತಿ ಅವಳ ಅಕ್ಷರಾಭ್ಯಾಸ ಮಾಡಿಸಿದ ಮೇಲೆ ವಿಡಿಯೋ ಅಪ್ಲೋಡ್ ಮಾಡುವ ಅಂತ ಇದ್ದೆ, ಬಟ್ ಆಗಲಿಲ್ಲ. ಇದು ಬಂದು ಅದೇ ಸಿದ್ಧಿವಿನಾಯಕ ದೇವಸ್ಥಾನದ ಒಂದು ಸ್ಕೂಲ್ ಆಗಿರುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಒಂದು ಹೊರಗಡೆ ಇರುವಂಥ ಗಾರ್ಡನಿಂಗ್. ಒಂಥರ ಸ್ಕೂಲಿಗೆ ಎಂಟ್ರ್ ಆಗ್ತಾ ಇದ್ದಾನೆ ತುಂಬ ಒಂದು ಚೆನ್ನಾಗಿ ಅಟ್ರಾಕ್ಷನ್ ಆಗುತ್ತೆ ಸ್ಕೂಲು. ಆ ಥರ ಮೇಂಟೆನೆನ್ಸ್ ಇದೆ ಇಲ್ಲಿ. ಇದು ಬಂದು ಹಾಸ್ಟೆಲ್ ವಿತ್ ಸ್ಕೂಲ್ ಅಂತಲೇ ಹೇಳ್ಬೋದು. ಈ ಸತಿ ಅಲ್ಲೇನೋ ಸ್ಟೇಟ್ ಲೆವೆಲಲ್ಲಿ ಪೇಂಟಿಂಗ್ ಕಾಂಪಿಟೇಷನ್ ಇತ್ತಂತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಪೇಂಟಿಂಗ್ಸ್ ಮಾಡಿದರು. ಸೊ ಹಾಗಾಗಿ ನಾನು ಅದೊಂದು ಪೇಂಟಿಂಗ್ಸಿನ ಕ್ಲಿಪ್ಸನ್ನು ತಗೊಂಡೆ. ಏನು ಯಾವುದು ನೋಡೋದು ಯಾವುದು ಬಿಡೋದು ಅಂತ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಪೇಂಟಿಂಗ್ಸು. ಅಲ್ಲಿ ಆ ಮಕ್ಕಳಿಗೆ ಹೇಳ್ಕೊಡುವಂಥ ಟೀಚಿಂಗ್ ಸಿಸ್ಟಮ್ ಆಗಿರ್ಬೋದು, ಹಾಗೆ ಅಲ್ಲಿನ ಮೇಂಟೆನೆನ್ಸ್ ಆಗಿರ್ಬೋದು, ನೋಡಿದವ್ರಿಗೆ ವಾವ್ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ನಾವು ಯಾವಾಗಲೂ ಹೋದರೂ ಕೂಡ ಅಲ್ಲಿ ಒಂದು ಸತಿ ವಿಸಿಟ್ ಕೊಟ್ಟೇ ಬರೋದು. ತುಂಬ ಖುಷಿ ಆಗುತ್ತೆ ಆ ಸ್ಕೂಲಿಗೆ ಹೋಗಲಿಕ್ಕೆ. ಇಲ್ಲಿ ಸಿಕ್ಸ್ತಿಂದ ಹಾಸ್ಟೆಲ್ ಅವೈಲೇಬಲ್ ಇದೆ, ಯಾಕಂದರೆ ತುಂಬ ಸಣ್ಣ ಮಕ್ಕಳಾದರೆ ಅಷ್ಟೊಂದು ಕಷ್ಟ ಆಗುತ್ತೆ ಅಂತ ಹೇಳಿ. ಇದು ಬಂದು ಲೈಬ್ರರಿ, ಎಷ್ಟು ನೀಟಾಗಿದೆ ನೋಡೋಕ್ಕೆ. ಹಾಗೆ ಹೇಳಿದ್ನಲ್ಲ, ಇಲ್ಲಿ ತುಂಬ ಚೆನ್ನಾಗಿ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗೋ ಥರ ಒಂದು ಗಾರ್ಡನಿಂಗ್ ಮಾಡಿದ್ದಾರೆ ಅಂತ ಹೇಳಿ. ಇದು ಬಂದು ಮೌಲ್ಡ್ಸು. ಈ ದೇವಸ್ಥಾನದಲ್ಲೆಲ್ಲ ಮೂರ್ತಿಗಳನ್ನು ಮಾಡಿ ಮೌಲ್ಡ್ಸನ್ನು ಬಿಸಾಕಿರ್ತಾರೆ, ಒಂದು ಸತಿ ಯೂಸ್ ಮಾಡಿದ್ದನ್ನು ಮತ್ತೆ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಅದನ್ನು ತಂದು ಇಲ್ಲಿ ಅವರು ಒಂದು ಶೋ ಪೀಸಾಗಿ ಇಟ್ಕೊಂಡಿದ್ದಾರೆ. ಈ ಸ್ಕೂಲ್ನ ನೋಡ್ತಾ ಇದ್ದರೆ ಇದೇನೋ ಒಂಥರ ಪಾರ್ಕು ಇಲ್ಲ ಒಂದು ಮ್ಯೂಸಿಯಮಿಗೆ ಕರ್ಕೊಂಡು ಬಂದಿದ್ದೀವೋ ಅನ್ನೋ ಥರ ಇದೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಯಾರಾದರೂ ಹೋಗಿದ್ರೆ ಕಮೆಂಟ್ ಮಾಡಿ, ಇಲ್ಲ ಯಾರಾದರೂ ಈ ಸ್ಕೂಲಿಗೆ ಹೋಗಬೇಕು ಹಾಗೆ ಮಕ್ಕಳನ್ನ ಸೇರಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಒಂದು ಸತಿ ವಿಸಿಟ್ ಮಾಡ್ಬೋದು. ಯಾರಿಗೂ ಅನ್ನಿಸ್ಬೋದು ಅಂದರೆ ನಮಗೆ ಒಂದು ಕನಸಿರುತ್ತೆ, ನಮ್ಮ ಮಕ್ಕಳು ಈ ಥರ ಕಲಿಬೇಕು ಅಂತ ಹೇಳಿ. ಸೊ ನಮ್ಮ ಕಲ್ಚರ್ಗೆ ತಕ್ಕ ಹಾಗೆ ನಮ್ಮ ಒಂದು ಇದಕ್ಕೆ ಸೂಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಹಾಗೆ ಕೂಡ ಇದೆ ಸ್ಕೂಲಿದು. ಇಲ್ಲಿ ಒಂದು ಸಿಸ್ಟಮೆಟಿಕ್ ಏನು ಅಂತಂದರೆ ನೋಡ್ತಾ ಇರ್ಬೋದು, ಇಲ್ಲಿ ಮಕ್ಕಳಿಗೆ ಪಾತ್ರೆ ತೊಳಿಲಿಕ್ಕೆ ಅಥವಾ ಅವರವರ ಬಟ್ಲನ್ನ ತೊಳ್ಕೊಳ್ಳಿಕ್ಕೆ ಸೋಪನ್ನಾಗಿರ್ಬೋದು, ಹಾಗೆ ಬಟ್ಲು ಇಡೋಕ್ಕೆ, ಗ್ಲಾಸ್ಗಳನ್ನು ಇಡೋಕ್ಕೆ ಒಂದು ಸ್ಟ್ಯಾಂಡ್, ಆ ಥರ ಒಂದು ಸಿಸ್ಟಮೆಟಿಕ್ ನಾನು ಎಲ್ಲೂ ನೋಡಿರಲಿಲ್ಲ. ಹಾಗೆ ಇದು ಬಂದು ಡೈಲಿ ಚಪಾತಿ ಅವೈಲಬಲ್ ಇರುತ್ತೆ ಮಕ್ಕಳಿಗೆ. ಇಲ್ಲಿ 1800 ಮಕ್ಕಳಿದ್ದಾರೆ. ಮಧ್ಯಾಹ್ನಕ್ಕೆ ಒಂದು 2000 ಜನಕ್ಕೆ ಊಟ ಮಾಡ್ತಾರೆ ಅಲ್ಲಿ. ಇದು ಬಂದು ಲಾಂಡ್ರಿ. ವೀಕ್ಲಿ 2 ಡೇಸ್ ಮಕ್ಕಳ ಬಟ್ಟೆಗಳನ್ನು, ಅಂದರೆ ಅಲ್ಲಿರುವಂಥ ಏನು ಹಾಸ್ಟೆಲಲ್ಲಿದ್ದಾರಲ್ಲ ಆ ಮಕ್ಕಳದ್ದು ಬಟ್ಟೆಗಳನ್ನು ಕ್ಲೀನ್ ಮಾಡಿ ಲಾಂಡ್ರಿ ಐರನ್ ಮಾಡಿ ಇಡ್ತಾರೆ. ಅದಕ್ಕೊಂದು ವಸ್ತ್ರ ಭಂಡಾರನೇ ಅಂತ ಹೇಳಿ ಒಂದು ಆ ಕೋಣೆಗೆ ಹೆಸರನ್ನು ಇಟ್ಟಿದ್ದಾರೆ. ನಾನು ಅದನ್ನು ನೋಡಿರಲಿಲ್ಲ, ಈ ಸತಿ ಹೋಗಿರುವಾಗ ನೋಡಿದ್ದು. ಹಾಗೆ ಇದು ಬಂದು ಊಟ ಹಾಗೆ ಟಿಫನ್ ಮಾಡುವಂಥ ಒಂದು ಹಾಲ್. ಇಲ್ಲಿ ಪ್ರತಿಯೊಂದು ಚಿತ್ರನೂ ಬಿಡಿಸಿದಾರಲ್ಲ, ಒಂಥರ ಅಟ್ರಾಕ್ಟಿವ್ ಆಗಿದೆ ಎಲ್ಲ ಚಿತ್ರನೂ. ಇದು ಬಂದು ಎಲ್ಲ ರಿಲೇಟೆಡ್, ಅಂದರೆ ಊಟದ ಬಗ್ಗೆ ನಮಗೆ ಒಂದು ಮಕ್ಕಳಿಗೆ ಅರಿವನ್ನು ಮೂಡಿಸುವಂಥ ಒಂದು ಚಿತ್ರಗಳಿವು. ಈಗಿನ ಕಾಲದಲ್ಲಿ ಮಕ್ಕಳಿಗೆ ನೀರನ್ನು ಹಾಗೆ ಊಟನ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ತುಂಬ ವೇಸ್ಟ್ ಮಾಡ್ತಾ ಇರ್ತಾರೆ, ನೀರನ್ನಾಗಿರ್ಬೋದು ಊಟನಾಗಿರ್ಬೋದು ತುಂಬ ವೇಸ್ಟ್ ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ಒಂದು ಆ ಊಟದ ಒಂದು ವ್ಯಾಲ್ಯೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಆ ಒಂದು ವ್ಯಾಲ್ಯೂವನ್ನು ತಿಳಿಸೋದಕ್ಕೋಸ್ಕರ ಅವರು ಈ ಥರ ಊಟದ ಕೊಠಡಿಯಲ್ಲಿ ಆ ಒಂದು ಚಿತ್ರಗಳನ್ನು ಬಿಡಿಸಿಟ್ಟಿದ್ದಾರೆ. ಇಂಥ ಒಂದು ವಾತಾವರಣದಲ್ಲಿ ಮಕ್ಕಳು ಬೆಳೀತಾರೆ ಅಂದರೆ ಅವರ ಒಂದು ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನದೊಂದು ಒಪಿನಿಯನ್. ಹಾಗೆ ನಾನಿವತ್ತಿಲ್ಲಿ ನನ್ನ ಫ್ರೆಂಡ್ ಮಗಳಿಗೋಸ್ಕರ ಒಂದು ಗಿಫ್ಟ್ ಏನಾದರೂ ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗೆಲ್ಲ ರನ್ನಿಂಗಲ್ಲಿ ಗಿಫ್ಟ್ ಐಟಮ್ಸ್ ಕೊಡೋದು ಅಂತಂದರೆ ಏನಾದರೂ ಮೌಲ್ಡ್ ಮಾಡಿ ಕೊಡ್ತಾರೆ, ಹಾಗೆ ಈ ಫೋಟೋಸನ್ನು ಎಲ್ಲ ಕಲೆಕ್ಟ್ ಮಾಡಿ ಫೋಟೋ ಫ್ರೇಮ್ ಮಾಡಿ ಕೊಡ್ತಾರೆ, ಬೇರೆ ಎಲ್ಲ ಮಾಡ್ತಾ ಇರ್ತಾರೆ. ಹಾಗೆ ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ನಾನು ಓನಾಗಿ ಏನಾದರೂ ಮಾಡಿಕೊಟ್ರೆ ನನಗೊಂದು ಖುಷಿ ಇರುತ್ತೆ, ಆ ಒಂದು ತೃಪ್ತಿ ಇರುತ್ತೆ ಅಂತ ಹೇಳಿ. ಏನಾದರೂ ತಂದು ಕೊಟ್ಟರೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ ಹೇಳಿ ಅಲ್ಲ, ಬಟ್ ನನ್ನ ಕೈಯಾರೆನೇ ನಾನು ಏನಾದರೂ ಮಾಡಬೇಕು ಅನ್ನೋದು ನನಗೆ ಒಂದು ಯಾವಾಗಲೂ ಯಾರಿಗೆ ಏನೇ ಕೊಟ್ಟರೂ ಸಹ ನನ್ನ ಕೈಯಾರನೇ ಮಾಡಬೇಕು ಅನ್ನೋದು ಒಂದು ನನಗೆ. ಸೊ ಹಾಗಾಗಿ ನಾನು ಅವಳ ಮಗಳ ಫೋಟೋನ ಒಂದು ಡೌನ್ಲೋಡ್ ಮಾಡಿಕೊಂಡು ಸೊ ಅವಳ ಚಿತ್ರ ಬಿಡಿಸಿ, ಹಾಗೆ ಅವಳ ಫಸ್ಟ್ ಗಿಫ್ಟ್ ನಾನೇ ಕೊಡಬೇಕು ಅನ್ನೋ ಅಂತಂದರೆ ಅವರು ಇಲ್ಲಿ ಫಸ್ಟ್ ಟೈಮ್ ಬರ್ತಾಯಿದ್ರು, 1 ಇಯರ್ ಆಗೋದಕ್ಕಿಂತ ಮುಂಚೆನೇ ಬಂದಿದ್ದಾರೆ. ಈ ಮಂತ್ 28 ಅವಳ ಬರ್ತಡೇ. ಸೊ ಹಾಗಾಗಿ ಬರ್ತಡೇ ಹತ್ತಿರ ಇರುವಾಗಲೇ ಬರ್ತಾ ಇದ್ದಾರಲ್ಲ, ಸೊ ಅವಳಿಗೆ ಫಸ್ಟ್ ಗಿಫ್ಟ್ ಯಾರು ಕೊಟ್ಟಿರೋದಿಲ್ಲ, ನನ್ನದೇ ಮೆಮೊರಬಲ್ ಗಿಫ್ಟ್ ಆಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಸೊ ನನ್ನ ಒಂದು ಕೈಯಾರೆ ಮಾಡಿರುವಂತಹ ಈ ಒಂದು ಗಿಫ್ಟನ್ನು ಅವಳಿಗೆ ಕೊಡೋಣ, ಒಂದು ಮೆಮೊರಬಲ್ ಆಗಿರುತ್ತೆ ಅಂತ ಹೇಳಿ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ನಾನು ಯಾವುದನ್ನೇ ಆಗಲಿ ಒಂದು ಇಮ್ಯಾಜಿನಲ್ಲಿ ಇಟ್ಕೊಂಡು ಇಟ್ಕೊಂಡಿರ್ತೀನಿ. ಬಟ್ ಅದನ್ನು ಒಂದು ಕೈಯಾರೆ ಮಾಡಬೇಕು ಅಂತಂದರೆ ಆ ಒಂದು ಇಮ್ಯಾಜಿನೇಷನ್ ನನಗೆ ಅಷ್ಟೊಂದು ಎಷ್ಟು ಸುಲಭ ಇರುತ್ತೋ ಹಾಗೆ ನನ್ನ ಕೈಯಲ್ಲಿ ಮಾಡುವಾಗ್ಲೂ ಕೂಡ ಅಷ್ಟೇ ಸುಲಭ ಅನಿಸುತ್ತೆ. ಯಾರೇ ಏನೇ ಆಗಲಿ, ನಮ್ಮ ಒಂದು ಇಷ್ಟದವರಿಗೆ, ನಮ್ಮ ಪ್ರೀತಿ ಪಾತ್ರರಿಗೆ ನಾವೇನಾದರೂ ಕೊಡಬೇಕು ಅಂತಂದರೆ ಅದು ಯಾವುದೂ ಕಷ್ಟ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನ ಇಷ್ಟಪಟ್ಟು ಒಂದು ಗಿಫ್ಟನ್ನು ರೆಡಿ ಮಾಡಿದೆ. ಸೊ ಫೈನಲಿ ಇದು ಕಂಪ್ಲೀಟ್ ಆದಮೇಲೆ, ಫೈನಲ್ ಟಚ್ ಕೊಟ್ಟ ಮೇಲೇ ಗೊತ್ತಾಗಿದ್ದು, ಓ ಇಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಅಂತ ಹೇಳಿ. ಯಾಕಂದರೆ ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡಿರೋದು. ಸೊ ಹಾಗಾಗಿ ನೋಡಿದ್ರಲ್ವ ಇವತ್ತಿನ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.